ಕನಕದಾಸರಿಗೆ
ಜಯವಾಗಲಿ ಕನಕದಾಸರಿಗೆ, ಜಯವಾಗಲಿ ಕನಕದಾಸರಿಗೆ,
ಜಯವಾಗಲಿ, ಜಯವಾಗಲಿ,
ಕನಕದಾಸನೇ ಬಾರೋ, ಮುರುಘಭೂಷಣನೇ ಬಾರೋ, ಕನಕದಾಸನೇ ಬಾರೋ, ಮುರುಘಭೂಷಣನೇ ಬಾರೋ. ನಿನ ಮೈಮೀ ಚಂದ ನಿನ ಲೀಲೆ ಅಲ್ಲ, ನಿನ ಮೈಮೀ ಚಂದ ನಿನ ಲೀಲೆ ಅಲ್ಲ, ನಿನ ಮೈಮೆ ನೋಡಿ ನಿನ ಲೀಲೆ ನಾನೇ ನಾನೇ ಅಂದವು. ಶರಣಯ್ಯ ಕುರುಬರ ಒಡೆಯನೇ, ಓ ಶರಣಯ್ಯ ಕುರುಬರ ಒಡೆಯನೇ, ಕನಕದಾಸನೇ ಬಾರ, ಮುರುಘಭೂಷಣನೇ ಬಾರ.
ಕನಕದಾಸರಿಗೆ ಕನಕದಾಸರಿಗೆ.
ಜಯವಾಗಲಿ ಕನಕದಾಸರಿಗೆ ಜಯವಾಗಲಿ.
ಏಯ್ ನಿಲ್ಲಿಸಿರ್ಲಿ, ಏನ್ ಮಾಡ್ತಾ ಇದ್ದೀರಾ ನೀವು?
ಯಾಕೆ?
ಇವತ್ತು ನವೆಂಬರ್ ಐದು, ಅದಕ್ಕೆ ಕನಕ ಜಯಂತಿಯನ್ನು ಆಚರಿಸುತ್ತಿದ್ದೇವೆ.
ಕನಕ ಜಯಂತಿ ಲೇ ಬೀರ್ಯಾ, ಈ ಕನಕ ಜಯಂತಿಯನ್ನು ನಮ್ಮೂರಿನಲ್ಲಿ ಯಾರನ್ನು ಕೇಳಿ ಆಚರಿಸ್ತಾ ಇದ್ದೀರಾ ನೀವು?
ಏ ರೆಡ್ಡಿ, ನೀನ್ ಕರೆದ್ರೆ ಹತ್ತು ಜನ, ನಾನ್ ಕರಿತೇನೆ ಇಷ್ಟು ಜನ, ಇನ್ ಕರೆದ್ರೆ ಇಡೀ ಇಂಡಿಯಾನೇ ಬರ್ತೆ. ಅಂತದ್ರಲ್ಲಿ ನಿಮ್ಮಂತವ್ರನ್ನ ಯಾಕೋ ಕೇಳ್ಬೇಕು? ನಮ್ಮ ಧರ್ಮದ ಗುರುವಿನ ಹಬ್ಬ ಮಾಡೋದು ನಮ್ಮ ಧರ್ಮ.
ಲೇ ಬೀರ್ಯಾ, ನಿಮ್ಮ ಧರ್ಮದಂತೆ ನಡೆಯುವುದಕ್ಕೆ ನಾನು ಬಿಡುವುದಿಲ್ಲ.
ಬಿಡುವುದಿಲ್ಲ ಲೇ, ನಮ್ಮ ಧರ್ಮದ ಗುರುವಿನ ಹಬ್ಬ ಮಾಡುವುದು ನಮ್ಮ ಧರ್ಮ. ನಮ್ಮ ಗುರುವಿನ ಹಬ್ಬವನ್ನು ನಡೆಯೋದಕ್ಕೆ ನೀನೇ ಅವನಲೇ ಕತ್ತೆ.
ಏನಂತಲೇ ಮಗನೇ ರಾಯ,
ಏ ರೆಡ್ಡಿ,
ಈ ಹಳ್ಳಿಯ ಜನರಿಗೆ ಅನ್ನ ಹಾಕುತ್ತಿರುವ ಈ ವೆಂಕಟರೆಡ್ಡಿಗೆ ನೀನ್ಯಾವನೆಂದು ಕೇಳುವಷ್ಟು ಸೊಕ್ಕು ಬಂತೇನೋ ಮಗನ? ಈಗ ಒಳ್ಳೆ ಮಾತಿನಲ್ಲಿ ಈ ಮೆರವಣಿಗೆಯನ್ನು ನಿಲ್ಲಿಸಿದ್ರ ಸರಿ, ಎರ್ದಿದ್ರ ಪ್ರಶಾಂತ್.
ಹೇಳಿ ರೆಡ್ಡಿ ಅವರೇ, ಮೆರವಣಿಗೆ ಮಾಡಲು ಮುಂದಾಳತ್ವ ವಹಿಸಿದ ಈ ಇಬ್ಬರನ್ನು ಕೊಲೆ ಮಾಡಲಿ ಇಲ್ಲ ಜಯಕಾರ ಹಾಕುತ್ತಿರುವ ಈ ಕನಕದಾಸರ ಭಾವಚಿತ್ರಕ್ಕೆ ಧಿಕ್ಕಾರ ಹೇಳಲಿ?
ಏನಂದಲೇ ಮಗನೇ ಪ್ರಶಾಂತ, ಕಂಡವರಲ್ಲಿ ಕನಕನಾಗಿ, ಭಕ್ತಿಯಲ್ಲಿ ದಾಸನಾಗಿ, ಬಂಗಾರದ ಮೂರ್ತಿಯನ್ನೇ ಕೀರ್ತಿಪಡಿಸಿಕೊಂಡಿರುವ ನಮ್ಮ ಗುರುವಿನ ಜೈಕಾರಕ್ಕೆ ಧಿಕ್ಕಾರ ಹೇಳುವನೆಂದು ಬಗಳಿದೆ ಆ ಸುವರ್ಣ ಭಕ್ಷ. ನಿಮ್ಮಲ್ಲಿ ಆ ತಾಕತ್ತಿದ್ದರೆ ಈ ಕುರುಬರು ಒಂದು ಕೂದಲನ್ನೊಳಗೆ ಅರಸೋ ನೋಡುತ್ತೇನೆ.
ಏನಂದಲೇ ಮಗನೇ ರಾಯ?
ಏ ರೆಡ್ಡಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೋ. ಒಬ್ಬನನ್ನು ಎದುರು ಹಾಕಿಕೊಂಡರೆ ನೀನು ಬದುಕಬಹುದು. ಒಂದು ಸಮಾಜವನ್ನೇ ಎದುರು ಹಾಕಿಕೊಂಡು ಅದರಲ್ಲಿ ಕುರುಬ ಸಮಾಜವನ್ನು ಎದುರು ಹಾಕಿಕೊಂಡರೆ ಸತ್ತ ಮೇಲೆ ನಿನ್ನ ಸಮಾಧಿ ಮಾಡುವುದು ಸಹಿತ ನಿನಗೆ ಜಾಗ ಸಿಗುವುದಿಲ್ಲ. ಇದನ್ನು ಮಾತ್ರ ಮರೆಯಬೇಡ.
ಮರೆಯಬೇಡ. ಲೇ ಬೀರ್ಯಾ, ನೂರು ಕುರಿಗೆ ಜಮೀನ್ದಾರನಾದ ಈ ವೆಂಕಟರೆಡ್ಡಿಗೆ ಸಮಾಧಿಗೆ ಜಾಗ ಸಿಗುವುದಿಲ್ಲ ಎಂದು ಚಾಲೆಂಜಿನ ಮಾತನಾಡಿದ್ಯಾ ಕೆರಬು ಕತ್ತೆ? ನಿಮ್ಮಲ್ಲಿ ಅಷ್ಟೊಂದು ಧೈರ್ಯವಿದ್ದರೆ ಈ ಮೆರವಣಿಗೆಯನ್ನು ಮುಂದುವರಿಸ್ರೋ, ನಾನು ನೋಡೇ ಬಿಡ್ತೇನೆ.
ಬೇಡ ರೆಡ್ಡಿ, ಬೇಡ. ಚಾಲೆಂಜ್ ಮಾಡಿ ಸಡ್ಡು ಹೊಡೆದು ನನ್ನ ಮುಂದೆ ಸವಾಲು ಹಾಕಿ ನಿಲ್ಲಬೇಡ. ನಾನು ಸಹನೆಯಿಂದ ಇದ್ದರೆ ರಾಯನ, ಅಶಾಂತಿಯನ್ನು ಕಳೆದುಕೊಂಡಿದೆ ಆದರೆ ರಾವಣ. ಹಾಗೇನಾದರೂ ನಾನು ರಾವಣನಾದರೆ ನಿಮ್ಮಿಬ್ಬರ ರುಂಡವನ್ನು ಚೆಂಡಾಡಿ ನಿಮ್ಮ ಮುಂಡದ ಮೇಲೆ ನನ್ನ ದಟ್ಟವಾದ ಹೆಜ್ಜೆಯನ್ನಿಟ್ಟು ನಮ್ಮ ಕನಕ ಜಯಂತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕಾಗುತ್ತದೆ. ಬಲು ಎಚ್ಚರ.
ನೋಡು ರೆಡ್ಡಿ, ಒಳ್ಳೆ ಮಾತಿನಿಂದ ಜನರ ಕೈಲಿ ಕೊಡ್ಲಿ ಕುಡುಗಲು ಬರುವುದಕ್ಕಿಂತ ಮುಂಚೆ ಮರ್ಯಾದೆಯಿಂದ ಇದಕ್ಕೆ ಅಡ್ಡಿಸದೆ ಹೊರಟೋಗು ಇಲ್ಲಿಂದ. ಇರದಿದ್ದರೆ ರೊಚ್ಚಿಗೆದ್ದ ಜನ ನಿನ್ನನ್ನು ಕೊಚ್ಚಿ ಹಾಕದೆ ಬಿಡಲಾರರು.
ಕೊಚ್ಚಿ ಹಾಕದೆ ಬಿಡಲಾರರು. ಲೇ ಬೀರ್ಯಾ, ಜನ ನನ್ನನ್ನು ಕೊಚ್ಚಿ ಹಾಕುತ್ತಾರೆಂದು ಎತ್ತರವಿಲ್ಲದೆ ಹುಚ್ಚನಂತೆ ಮಾತನಾಡಿ ನನ್ನ ಆತ್ಮಕ್ಕೆ ಕಿಚ್ಚನ್ನು ಇಟ್ಟೆ ಯಾ ಮಗನೇ. ಕುರಿಯಂತೆ ಮಬ್ಬಾಗಿ ನಾ ಹೇಳಿದಂತೆ ಕೇಳಿಕೊಂಡು ಬಿದ್ದಿರುವ ಈ ಜನರಿಗೆ ಜಾತಿಯ ಬೀಜವನ್ನು ಅರೆದು ಕುಡಿಸಿ ನಿಮ್ಮದೇ ಒಂದು ಸಾಮ್ರಾಜ್ಯವನ್ನು ಕಟ್ಟಿಕೊಂಡ್ರಲ್ಲ, ಆ ನಿಮ್ಮ ಸಾಮ್ರಾಜ್ಯವನ್ನು ನಾನು ಮೆಟ್ಟಿ ನಿಂತು ನೆಲ ಕಚ್ಚಿ ಬೀಳುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ವೆಂಕಟರೆಡ್ಡಿನೇ ಅಲ್ಲ. ಬರ್ತನ ಮಕ್ಕಳ್ರ್ಯಾ, ಮುಂದಿನ ಪ್ರವೇಶನಾಗ ನೋಡಕೋತ ನಿಮ್ಮನ.
ನೋಡಿದೆ ರಾಯಣ್ಣ ಈ ಕಪಟಿಯರ ಕುತಂತ್ರವನ್ನು. ನಮ್ಮೂರಿನಲ್ಲಿ ನಾವು ಏನ್ ತಾವು ಏನು ಮಾಡಿದರೂ ನಾವು ಸುಮ್ಮನೆ ಇರಬೇಕು. ಆದರೆ ಮುಂದೊಂದು ದಿನ ನಾವು ಏನಾದರೂ ಮಾಡಲು ಬಂದರೆ ಈ ರೀತಿ ಅಡ್ಡಾಡಿಗೆ ಬರ್ತಾರೆ ಈ ಅಡ್ನಾಡಿ ನನ್ನ ಮಕ್ಕಳು.
ಅದಕ್ಕೇನು ಚಿಂತೆ ಮಾಡಬೇಡ ಬೀರಪ್ಪ. ಜಾತಿಯಲ್ಲಿ ನಾವೇ ಶ್ರೇಷ್ಠನೆಂದು ಸೊಕ್ಕಿನಿಂದ ಮಾತನಾಡಿದ ಇವರ ಸೊಕ್ಕನ್ನು ಇಳಿಸಿ ಸರ್ವ ಜಾತಿಯು ಒಂದೇ ಎನ್ನುವಂತೆ ಮನೋಭಾವನೆಯನ್ನು ತುಂಬೋಣ. ಬಾ ಹೋಗೋಣ ಕನಕದಾಸರಿಗೆ.
ಜಯವಾಗಲಿ ಕನಕದಾಸರಿಗೆ, ಜಯವಾಗಲಿ.
ಜಯವಾಗಲಿ.
ಶರಣಯ್ಯ ಕುರುಬರ ಒಡೆಯಣೆ, ಓ ಶರಣಯ್ಯ ಕುರುಬರ ಒಡೆಯಣೆ, ಕನಕದಾಸನೇ ಬಾರೋ, ದುರ್ಗಭೂಷಣನೇ ಬಾರೋ, ಕನಕದಾಸನೇ ಬಾರೋ, ದುರ್ಗಭೂಷಣನೇ ಬಾರೋ.